ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮಕ್ಕೆ ಸಾಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು ನೂತನ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬೆಕ್ಕಿನ ಕಲ್ಮಠದಿಂದ ಕಾಂಗ್ರೆಸ್ ಕಚೇರಿಯವರೆಗೆ ಬೈಕ್ ರ್ಯಾಲಿ ನಡೆಸಿದರು. ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಹಿನ್ನೆಲೆಯಲ್ಲಿ ಪಕ್ಷದ ಕಾರ್ಯಕರ್ತರು ಅವರಿಗೆ ಸನ್ಮಾನಿಸಿದ್ದಾರೆ. ಈ ಬಗ್ಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದ್ದಾರೆ.
ಪ್ರೆಸ್ ಪ್ರೆಸ್ಸು ಹಾಂ ಹೇಳಿ ಸರ್. ನನಗೇನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸಚಿವರೆಲ್ಲ ಸೇರಿ ಏನು ಕೊಟ್ಟಿದ್ದಾರೆ, ಆ ಕೆಲಸವನ್ನು ನಿಭಾಯಿಸುವಂಥ ಶಕ್ತಿ ಬೇಳೂರಿಗಿದೆ, ಖಂಡಿತ ನಿಭಾಯಿಸ್ತೀನಿ. ನೀವೆಲ್ಲ ಪ್ರಗತಿಯ ಒಂದು ಲೀಸ್ಟ್ ಕೊಡಿ, ನಾವೆಲ್ಲವೂ ಸರ್ಕಾರದಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಗಮ ಕೊಡ್ರಿ ಅಂತಲೂ ಕೇಳಿಲ್ಲ, ಪ್ರೀತಿಯಿಂದ ಕೊಟ್ಟಿದ್ದಾರೆ. ಪ್ರೀತಿಯಿಂದ ಜನ ಇಲ್ಲಿ ಆಶೀರ್ವಾದ ಮಾಡಿ ಕರ್ಕೊಬಂದಿದ್ದಾರೆ. ಪ್ರೀತಿಯಿಂದ ಪಾರ್ಟಿ ಆಫೀಸಿಗೆ ಬಂದಿದ್ದೇನೆ, ಇನ್ನೇನಾಗಬೇಕು?